ನಮಸ್ಕಾರ ಗೆಳೆಯರೇ, ಬನ್ನಿ ಹೊಸದೊಂದು ಕಥೆಯೊಂದಿಗೆ ಮಾವನ ಹೆಂಡತಿ ಕೊಟ್ಟ ಸುಖ ನೋಡ ಬನ್ನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಮಾಮೂಲು ಎಲ್ಲ ಹೆಂಡತಿಯರು ಮನೆಯಲ್ಲಿ ಹಾಕಿಕೊಳ್ಳುವಂತೆ ಅತ್ತೆ ಕೂಡ ಮನೆಯಲ್ಲಿ ನೈಟನ್ನೇ ಹೆಚ್ಚಾಗಿ ಹಾಕಿಕೊಳ್ಳುತ್ತಿದ್ದರು. ಅತ್ತೆ ನನ್ನನ್ನು ನೋಡಿ ಸ್ಮೈಲ್ ಮಾಡಿ ಹಾಗೆ ಜಸ್ಟ್ ಹಗ್ ಮಾಡಿದರು. ಆಹಾ, ಅತ್ತೆ ಬಾದಿಯಿಂದ ಒಳ್ಳೆ ಸೆಂಟ್ ವಾಸನೆ ಬಂತು. ನನಗೆ ಅದು ಇಷ್ಟ ಆಯಿತು. ಮೊದಲು ಅತ್ತೆ ನನಗೆ ಟೀ ಮಾಡಿಕೊಟ್ಟರು. ಮತ್ತೆ ನಾವು ಸಾಮಾನು ಜೋಡಿಸೋದು ಶುರು ಮಾಡಿದೆವು. ಪ್ರತಿ ಸಾಮಾನನ್ನು ತೆಗೆಯಬೇಕಾದರೂ ಬಗ್ಗಿ ಬಗ್ಗಿ ನನ್ನ ಸೊಂಟ ನೋವುದಕ್ಕೆ ಶುರುವಾಯಿತು. ಮೊದಲಿಗೆ ನಾನು ನೋವು ತೋರಿಸಿಕೊಳ್ಳಬಾರದು ಅಂತ ಇದ್ದೆ. ಆದರೆ ಒಂದು ಹಂತದಲ್ಲಿ ತಡೆಯೋಕೆ ಆಗದೆ ನಾನು ಮೈ ನೀಡುತ್ತಾ ಸೊಂಟ ಉಜ್ಜಿಕೊಂಡೆ. ಅದನ್ನು ನೋಡಿ ಅತ್ತೆ ಏನಾಯಿತು ಅಂತ ಕೇಳಿದರು. ಅದಕ್ಕೆ ನಾನು ಏನಿಲ್ಲ ಅತ್ತೆ, ಸ್ವಲ್ಪ ನೋವು ಅಂದೆ. ಅದಕ್ಕೆ ಅತ್ತೆ ನನ್ನ ಸೊಂಟಕ್ಕೆ ಮಸಾಜ್ ಮಾಡೋದಾಗಿ ಹೇಳಿದರು. ಮುಂಚೆ ನಾನು ಅಮ್ಮನ ಮಸಾಜ್ ತುಂಬಾ ಇಷ್ಟ ಪಡುತ್ತಿದ್ದೆ. ಅತ್ತೆ ಕೂಡ ಅಮ್ಮನ ಹಾಗೆ ಅಲ್ವಾ ಅಂತ ನಾನು ಅಂದು ಅಂದುಕೊಂಡೆ. ಸರಿ ಅಂತ ಒಪ್ಪಿಕೊಂಡೆ. ಅತ್ತೆ ನನ್ನ ಎಲ್ಲ ಬಟ್ಟೆ ಬಿಚ್ಚಿ ಹೊಟ್ಟೆ ಮೇಲೆ ಮಲಗಿಕೊಳ್ಳಲು ಹೇಳಿದರು. ಸರಿ ಅಂತ ನಾನು ಟಿ ಶರ್ಟ್ ಬಿಚ್ಚಿ ಶಾರ್ಟ್ಸ್ ಮತ್ತೆ ಚಡ್ಡಿಯಲ್ಲಿದ್ದೆ. ಅತ್ತೆ ನನ್ನ ಶಾರ್ಟ್ಸ್ ಕೂಡ ಬಿಚ್ಚಲು ಹೇಳಿದರು. ನನಗೆ ಅದು ಶಾಕ್ ಅನಿಸಿತು. ಯಾಕೆ ಅಂತ ಕೇಳಿದೆ. ಅದಕ್ಕೆ ಅತ್ತೆ, ಹೇಗೂ ನೀನು ಒಳ ಚಡ್ಡಿ ಹಾಕಿಕೊಂಡಿದ್ದೀಯ ಅಲ್ವಾ, ಮತ್ತೆ ಶಾರ್ಟ್ಸ್ ಯಾಕೆ ಅಂತ ಅಂದ್ರು. ಬಿಚ್ಚು, ಫುಲ್ ಬಾಡಿ ಮಸಾಜ್ ಮಾಡ್ತೀನಿ ಅಂದ್ರು. ಹಾಗೆ ಮಾಡೋಕೆ ನನಗೆ ಸ್ವಲ್ಪ ನಾಚಿಕೆ ಅನಿಸಿತ್ತು. ನನ್ನ ನಾಚಿಕೆ ನೋಡಿ ಅತ್ತೆ, ಪುಟ್ಟ ನಾನು ನಿನ್ನ ಅತ್ತೆ, ನಾಚಿಕೊಳ್ಳಬೇಡ ಅಂದ್ರು. ಹಾಗೂ ಹೀಗೂ ನಾನು ಶಾರ್ಟ್ಸ್ ಬಿಚ್ಚಿದೆ. ನನ್ನ ಚಡ್ಡಿ ಟೈಟ್ ಆಗಿತ್ತು. ಹಾಗಾಗಿ ನನ್ನ ತುಣ್ಣೆಯ ಶೇಪ್ ಅದರಲ್ಲಿ ಚೆನ್ನಾಗಿ ಕಾಣುತ್ತಿತ್ತು. ಮತ್ತೆ ನಾನು ಹೊಟ್ಟೆ ಮೇಲೆ ಮಲಗಿಕೊಂಡೆ. ನನ್ನ ಅತ್ತೆ ಎಣ್ಣೆ ತಂದು ನನ್ನ ಬೆನ್ನ ಮೇಲೆ ಹಾಕಿ ಮಸಾಜ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಅವಳ ಮೊದಲ ಸ್ಪರ್ಶ ನನಗೆ ಕರೆಂಟ್ ಹೊಡೆದಂತೆ ಅನಿಸಿತ್ತು. ಅವಳ ಕೈಗಳು ಅಷ್ಟು ಸ್ಮೂತ್ ಆಗಿದ್ದವು. ನಾನು ಎಂಜಾಯ್ ಮಾಡುತ್ತಿದ್ದೆ. ಅತ್ತೆ ಮಸಾಜ್ ಮಾಡೋಕೆ ಅಂತ ತನ್ನ ನೈಟಿ ತೊಡೆಗಳ ವರೆಗೂ ಎತ್ತಿ ನನ್ನ ಕಾಲುಗಳ ಮೇಲೆ ಕೂತುಕೊಂಡು ಮಸಾಜ್ ಮಾಡುತ್ತಿದ್ದಳು. ಹೊರಗಣ್ಣಿಂದ ನೋಡಿದಾಗ ಅತ್ತೆಯ ಒಂದು ತೊಡೆ ಕಾಣಿಸಿತು. ಅದು ತುಂಬಾ ಬಿಳಿಯಾಗಿತ್ತು, ತುಂಬಾ ಸೆಕ್ಸಿಯಾಗಿತ್ತು. ಅದನ್ನು ನೋಡಿದೆ ತಡ ನನ್ನ ಒಳಗಿದ್ದ ರಾಕ್ಷಸ ಜಾಗರೂಕನಾದ ಬಿಟ್ಟ. ಅತ್ತೆ ಮೇಲಿನ ಭಾವನೆಗಳು ಸ್ವಲ್ಪ ಬದಲಾಗುತ್ತಾ ಹೋಯಿತು. ನಾನೇ ಇಲ್ಲಿ ಒಳಗೆ ಒದ್ದಾಡುತ್ತಿದ್ದೆ. ಅತ್ತೆ ಕೂಡ ತುಂಬಾ ಮಾಡುತ್ತಿದ್ದರು. ಅವಳು ನನ್ನ ಕೈಗಳನ್ನು ಚಡ್ಡಿಯಲ್ಲಿ ತೋರಿಸಿ ನನ್ನ ತಿಕ್ಕಗಳನ್ನು ಮಸಾಜ್ ಮಾಡಿದರು. ಸೊ ನನಗೆ ನಾಟಿತನ ಮಾಡೋಕೆ ಇದೇ ಸರಿಯಾದ ಸಮಯ ಅಂತ ಅನಿಸಿತು. ಅದರ ಮೊದಲ ಭಾಗವಾಗಿ ಅತ್ತೆಗೆ ಹೇಳಿದೆ, ಅತ್ತೆ ನೀವು ಕೂಡ ನೈಟಿ ತೆಗೆದು ಬಿಡಿ, ಇಲ್ಲಾಂದ್ರೆ ಎಣ್ಣೆ ಬಿದ್ದು ಹಾಳಾಗುತ್ತೆ ಅಂತ ಹೇಳಿದ್ದೆ ಅಷ್ಟೇ. ಅದಕ್ಕೆ ಅತ್ತೆ, ಹೌದು ಪುಟ್ಟ, ನೀನು ಹೇಳಿದ್ದು ಸರಿ ಅಂತ ಸ್ವಲ್ಪವೂ ಯೋಚಿಸದೆ ನೈಟಿ ತೆಗೆದು ಹಾಕಿದಳು. ನಾನು ಒಂದು ಸ್ವಲ್ಪ ಹಿಂದೆ ತಿರುಗಿ ನೋಡಿದೆ. ಅತ್ತೆ ಬರೀ ಬ್ಲಾಕ್ ಬ್ಲಾಕ್ ಬ್ರಾ ಮತ್ತೆ ಬ್ಲಾಕ್ ಕಾಚದಲ್ಲಿ ಮತ್ತೆ ಮಸಾಜ್ ಮುಂದುವರಿಸುತ್ತಾ ಅತ್ತೆ ನನ್ನ ಬೆನ್ನು ಕಾಲುಗಳನ್ನು ಮಾಡಿದಳು. ಮತ್ತೆ ಹಿಂದೆ ತಿರುಗಿ ಮತ್ತೆ ಮಸಾಜ್ ಕೂಡ ಸರಿ ಅಂತ ತಿರುಗಿ ಅತ್ತೆ ನನ್ನ ತೊಡೆಗಳ ಮೇಲೆ ಕೂತುಕೊಂಡಳು. ಈಗ ಅತ್ತೆ ಹೇಗೆ ಮಸಾಜ್ ಮಾಡ್ತಾಳೆ ಅಂತ ನೋಡಬಹುದಿತ್ತು. ಒಂದು ಹೆಣ್ಣು ತೊಡೆ ಮೇಲೆ ಕೂತುಕೊಂಡು ಮಸಾಜ್ ಮಾಡೋದು ಇಷ್ಟು ಚೆನ್ನಾಗಿ ಅನಿಸಿತ್ತು ಅಂದರೆ ತುಂಬ ಫೀಲ್ ಆಗುತ್ತಿತ್ತು. ಅದನ್ನು ನನ್ನ ತುಣ್ಣೆ ತಾಳಿಕೊಳ್ಳಲಿಲ್ಲ.
ಆಹಾ, ಇದಕ್ಕಿಂತ ಬೇರೆ ಏನಾದರೂ ಆನಂದ ಇದೆಯಾ? ಅತ್ತೆಯ ಉಬ್ಬು ತಗ್ಗುಗಳು ಹಾಗೂ ದೊಡ್ಡ ಗಾತ್ರದ ಮೊಲೆಗಳು ನನ್ನ ಮುಂದೆ ಇದ್ದವು. ಅತ್ತೆ ನನ್ನ ಎದೆ ಮೇಲೆ ಎಣ್ಣೆ ಸುರಿದು ಕೈ ಆಡಿಸೋಕೆ ಮುಂದಾದಳು. ಅತ್ತೆ ತುಂಬಾ ಚೇಷ್ಟೆ ಮಾಡುತ್ತಾಳೆ ಅಂತ ಅನಿಸಿತು. ನನ್ನ ಎದೆ ಮಸಾಜ್ ಮಾಡುತ್ತಾ ನನ್ನ ತೊಟ್ಟುಗಳ ಜೊತೆ ಆಟ ಆಡಿದಳು. ಅದರಿಂದ ನನಗೆ ತುಂಬಾ ಖುಷಿಯಾಯಿತು. ನನ್ನ ಚಡ್ಡಿಯಲ್ಲಿ ಹುದುಗಿದ್ದ ನನ್ನ ತಮ್ಮ ಗಟ್ಟಿಯಾಗಿ ತೊಡಗಿದ್ದ. ಅತ್ತೆ ತೊಡೆಗಳ ಮೇಲೆ ಕೂತದರಿಂದ ಸಹಜವಾಗಿಯೇ ನನ್ನ ನಿಗುರಿದ ತುಣ್ಣೆ ಅವಳ ಕಾಚದ ಮೇಲೆಯೇ ತುಲ್ಲನ್ನು ಮುಟ್ಟುತ್ತಿತ್ತು. ನನ್ನ ತುಣ್ಣೆ ಏಳುತ್ತಿರೋದು ನೋಡಿ ಸ್ಮೈಲ್ ಮಾಡಿದಳು ಅತ್ತೆ. ಮತ್ತೆ ಮಸಾಜ್ ಮಾಡುತ್ತಾ ಕೆಳಗೆ ಹೋದೆ. ಅತ್ತೆ ನನ್ನ ಚಡ್ಡಿಯನ್ನು ಕೆಳಗೆ ಎಳೆದು ಬಿಟ್ಟಳು. ನನಗೆ ಆಶ್ಚರ್ಯ ಆಯಿತು. ನನ್ನ ನಿಗುರಿದ ತುಣ್ಣೆ ನೆಗೆಯಿತು. ಅದನ್ನು ನೋಡಿ ಅತ್ತೆ, ಓಹೋ, ಯಾರೋ ಇಲ್ಲಿ ಫುಲ್ ಟೆನ್ಷನ್ ಅಲ್ಲಿ ಇದ್ದಾರೆ ಅಂದಳು. ನಾನು ಸುಮ್ಮನೆ ಮಲಗಿಕೊಂಡೆ. ಅತ್ತೆ ಏನೇನು ಮಾಡ್ತಾಳೆ ಅಂತ ಎಂಜಾಯ್ ಮಾಡ್ತಿದ್ದೆ. ಅತ್ತೆ ನನ್ನ ತುಣ್ಣೆ ಮೇಲೂ ಕೂಡ ಎಣ್ಣೆ ಸುರಿದು ಮಸಾಜ್ ಮಾಡೋಕೆ ಸ್ಟಾರ್ಟ್ ಮಾಡಿದಳು. ಆಹಾ, ಒಂದು ಹೆಣ್ಣು ತುಣ್ಣೆ ಮೇಲೆ ಕೈ ಆಡಿಸುತ್ತಿರೋದು ಇದೇ ಮೊದಲು. ಅವಳ ಮೃದುವಾದ ಕೈ ಸ್ಪರ್ಶಕ್ಕೆ ತುಣ್ಣೆ ಇನ್ನಷ್ಟು ನಿಗುರಿ ಸ್ವಲ್ಪ ರಸ ಹೊರ ಹಾಕಿತು. ಈಗ ಅತ್ತೆನ ಬೆತ್ತಲೆ ನೋಡೋ ಆಸೆ ಆಯಿತು. ಅದಕ್ಕೆ ಅತ್ತೆಗೆ ಹೇಳಿದೆ, ನಾನು ಈಗ ಬಟ್ಟೆ ಇಲ್ಲ, ನೀವು ಬಟ್ಟೆ ಬಿಚ್ಚಿ ಅಂತ ಹೇಳಿದೆ. ಅದಕ್ಕೆ ಅತ್ತೆ ನನ್ನ ತುಣ್ಣೆ ಮೇಲೆ ಒಂದು ಬಿಟ್ಟು ಪೋಲಿ ಹುಡುಗ ಅಂತ ಹೇಳಿ ಬ್ರಾ ಮತ್ತೆ ಕಾಚ ಬಿಚ್ಚಾಕಿದಳು. ವಾವ್, ಎಂತ ನೋಟ ಅದು. ದೊಡ್ಡದಾದ ಬಿಳಿ ಮೊಲೆಗಳು, ಕಂದು ಬಣ್ಣದ ನಿಗುರಿದ ತೊಟ್ಟುಗಳ, ಕ್ಲೀನ್ ಆಗಿ ಶೇವ್ ಮಾಡಿರುವ ಕೆಂಪು ತುಲ್ಲು, ತುಲ್ಲಿನ ತುಟಿಗಳು ಅಗಲಿಸಿಕೊಂಡಿವೆ. ಆಹಾ, ಮತ್ತೆ ನನ್ನ ಮೇಲೆ ಕೂತು ತುಣ್ಣೆ ಆಡಿಸೋಕೆ ಸ್ಟಾರ್ಟ್ ಮಾಡಿದಳು. ಆ ದೊಡ್ಡ ಮೊಲೆಗಳನ್ನು ನೋಡಿ ಸುಮ್ಮನೆ ಇರಲು ಆಗದೆ ಅವನ್ನ ಮುಟ್ಟಲು ಮುಂದಾದೆ. ಅತ್ತೆ ಸ್ಮೈಲ್ ಮಾಡುತ್ತಾ ನನ್ನ ತುಣ್ಣೆ ಹಿಡಿದು ಹಿಂದೆ ಮುಂದೆ ಮಾಡುತ್ತಿದ್ದಳು. ನಾನು ಮಲಗಿಕೊಂಡೆ. ಅತ್ತೆ ಮೊಲೆನ ಹಿಸುಕುತ್ತಾ ತೊಟ್ಟುಗಳ ಜೊತೆ ಆಟ ಆಡುತ್ತಿದ್ದೆ. ಅತ್ತೆ ಬಾಯಿಂದ ಉಮ್ ಉಮ್ ಅಂತ ಮೂಲೆಗಳು ಬಂದವು. ನಾನು ಒಂದು ಕೈಯಿಂದ ಪೂರ್ತಿ ಮೊಲೆ ಹಿಡಿಯಲು ಪ್ರಯತ್ನಪಟ್ಟೆ. ಆದರೆ ಅವು ತುಂಬಾ ದೊಡ್ಡದಾಗಿಂದ ಒಂದೇ ಕೈಯಲ್ಲಿ ಮೊಲೆಗಳನ್ನು ಬರುತ್ತಿಲ್ಲ. ಅತ್ತೆ ಮೆಲ್ಲಗೆ ಆಹಾ ಓಹೋ ಉಮ್ ಉಮ್ ಅಂತ ಮೊಲೆಗಳು ಮುಲುಗುತ್ತಿದ್ದವು. ನಾನು ಅವಳ ತೊಟ್ಟುಗಳನ್ನು ಹಿದುತ್ತಾ ಗಿಲ್ಲುತ್ತಾ ಇದ್ದೆ. ಅತ್ತೆಗೆ ನೋವಾಗಿ ಮೆಲ್ಲಗೆ ಮಾಡಲು ಹೇಳಿದಳು. ಅದಾದ ನಂತರ ಮೊಲೆಗಳ ಜೊತೆ ನಾನು ಆಟ ಆಡೋದನ್ನ ಎಂಜಾಯ್ ಮಾಡುತ್ತಿದ್ದಳು. ಅವಳ ತುಣ್ಣೆ ಜೊತೆ ಆಟ ಎಂಜಾಯ್ ಮಾಡುತ್ತಿದ್ದೆ. ಮತ್ತೆ ನಾನು ಎದ್ದು ಸಡನ್ ಆಗಿ ತಬ್ಬಿಕೊಂಡು ತುಟಿಗೆ ಕಿಸ್ ಮಾಡಿಬಿಟ್ಟೆ. ಅತ್ತೆ ಕೂಡ ಕಿಸ್ ಮಾಡಿದರು. ಅಬ್ಬಾ, ಅವಳು ಜೋರಾಗಿ ಕಿಸ್ ಮಾಡುತ್ತಿದ್ದಳು. ಅವಳ ಕಿಸ್ಸಿಗೆ ನನ್ನ ತುಟಿಗಳು ಕೆಂಪಾಗಿ ಬಿಟ್ಟವು. ನಾನು ಅವಳನ್ನ ಕೆಳಗೆ ಹಾಕಿ ಮೇಲೆ ಬಂದವನೇ ಅವಳಿಗೆ ಜೋರಾಗಿ ಕಿಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಹತ್ತು ನಿಮಿಷ ನಾವು ಬಿಡದೆ ಕಿಸ್ ಮಾಡುತ್ತಾ ಒಬ್ಬರ ಎಂಜಲು ಇನ್ನೊಬ್ಬರು ರುಚಿಸಿದೆವು. ಕಿಸ್ ಮಾಡುವಾಗ ಅವಳ ಮೊಲೆಗಳನ್ನ ಹಿಸುಕುತ್ತಿದ್ದೆ. ಕಿಸ್ಸಿನಿಂದ ಅತ್ತೆಯ ಮೈ ಬಿಸಿ ಬಿಸಿ ಆಗುತ್ತಿತ್ತು. ಮತ್ತೆ ಕಿಸ್ ಮಾಡೋದು ನಿಲ್ಲಿಸಿ ಅವಳ ಮೊಲೆಗಳನ್ನ ತಿನ್ನೋಕೆ ಮುಂದಾದೆ. ಆದಮೇಲೆ ವಾವ್, ಅವು ಒಳ್ಳೆ ರಸಭರಿತ ಮಾವಿನ ಹಣ್ಣುಗಳ ಹಾಗೆ ಇದ್ದವು ಅತ್ತೆಯ ಮೊಲೆಗಳು. ಮೊಲೆ ಚೀಪುತ್ತಾ ಅವಳ ತೊಟ್ಟುಗಳನ್ನು ಕೂಡ ಚೀಪಿ ನೆಕ್ಕಿ ಇನ್ನಷ್ಟು ಗಟ್ಟಿಯಾಗಿ, ಆಹಾ ಹಾಗೆ ಚೀಪು ಅಮರ್, ನೀನು ಅದನ್ನೆಲ್ಲ ನಿನಗೇನೆ ಆಹಾ ಉಮ್ ಉಮ್ ಅಂತ ಜೋರಾಗಿ ಕಿರುಚುತ್ತಾ ಇದ್ದಳು. ಐದು ನಿಮಿಷ ಹಾಗೆ ಮೊಲೆ ಮತ್ತೆ ಕೆಳಗೆ ಹೋಗಿ ಅವಳ ತುಲಿನ ಹತ್ತಿರ ಮುಖ ತಂದೆ. ಹ್ಮ್ ಹ್ಮ್ ಸ್ವರ್ಗದ ಬಾಗಿಲು, ಹ್ಮ್ ಹ್ಮ್ ಒಳ್ಳೆ ವಾಸನೆ. ನಾನು ಟೈಮ್ ವೇಸ್ಟ್ ಮಾಡದೆ ಅದರ ಜೊತೆ ನೆಕ್ಕೋದು ಒಳಗೆ ಹಾಕಿ ಚೀಪೋದು ಮಾಡಿದೆ. ನಾನು ಒಳ್ಳೆ ಹಸಿ ನಾಯಿಯ ಹಾಗೆ ಅವಳ ತುಲ್ಲನ್ನು ನೆಕ್ಕುತ್ತಾ ಇದ್ದೆ. ನನ್ನ ಆಟಕ್ಕೆ ಅತ್ತೆ ಖುಷಿಯಾದಳು. ಅದೇ ಖುಷಿಯಲ್ಲಿ ನನ್ನ ತಲೆ ಹಿಡಿದು ತುಲ್ಲಿಗೆ ಒತ್ತುತ್ತಿದ್ದಳು. ಆಹಾ ಹ್ಮ್ ಮಾಡ್ತಿದ್ದಳು. ಚನ್ನ ಚಿನ್ನ ಅಮರ್ ಸಖತ್ತಾಗಿ ಮಾಡ್ತಾ ಇದೀಯಾ, ನಿಲ್ಲಿಸಬೇಡ ಅಂದಳು. ನಾನು ಇನ್ನೂ ಸ್ವಲ್ಪ ಹೊತ್ತು ಹಾಗೆ ನೆಕ್ಕುತ್ತಾ ಇದ್ದೆ. ಕೆಲವೇ ನಿಮಿಷದಲ್ಲಿ ಅತ್ತೆ ಒದ್ದಾಡಲಿಕ್ಕೆ ಲೀಕ್ ಮಾಡಿಕೊಂಡಳು. ಅದು ಮೇಲಿಂದ ಮೇಲಿಂದ ಮೇಲೆ ರಸ ಸುರಿದಳು. ಅತ್ತೆ ಇದೇ ಮೊದಲ ಸಲ ಅಂತ ಲೀಕ್ ಮಾಡಿದಳು. ಬಾಯಿಗೆ ತುಣ್ಣೆ ಕೊಡಲು ಹೇಳುತ್ತಾ ಅವಳೇ ಎದ್ದು ನನ್ನ ಮೇಲೆ ಬಂದು ನನ್ನ ಮುಖಕ್ಕೆ ತುಲ್ಲ ಇಟ್ಟು ನನ್ನ ತುಣ್ಣಿಗೆ ಬಾಯಿ ಹಾಕಿದಳು. ಮೊದಲೇ ಎಣ್ಣೆ ಎಣ್ಣಾಗಿದ್ದ ತುಣ್ಣಿಯನ್ನ ಗಂಟಲವರೆಗೆ ತುರಿಸಿಕೊಂಡು ಬಿಡದೆ ಚೀಪುತ್ತಿದ್ದರೆ ನಾನು ಅವಳ ತುಲ್ಲು ನೆಕ್ಕುತ್ತಾ ಒಳಗೆ ತೋರಿಸಿದೆ ನಾಲಿಗೆ. ಅದನ್ನ ಲೀಕ್ ಮಾಡಿಕೊಳ್ಳುವಂತೆ ಮಾಡಿದೆ. ಆಗ ಜೋರು ಜೋರಾಗಿ ನೆಕ್ಕಿ ಲೀಕ್ ಮಾಡಿಸಿದೆ. ಆಹಾ ಆಹಾ ನನ್ನ ಮುಖದ ಮೇಲೆಲ್ಲ ಅತ್ತೆಯ ತುಲ್ಲಿನ ರಸ ಸುರಿದಿತ್ತು. ನಾನು ಆಲ್ಮೋಸ್ಟ್ ಎಲ್ಲಾನು ಕೂಡಿದೆ ಮತ್ತು ಅವಳು ಕೆಳಗೆ ಬಂದು ಅಂಗಾತ ಮಲಗಿ ಕೈ ಬಾರೋ ನನಗೆ ತಡೆಯೋಕೆ ಆಗುತ್ತಿಲ್ಲ ಅಂದಳು. ಆಗ ಎತ್ತಿ ನನ್ನ ತುಣ್ಣೆ ತುಲ್ಲಿನ ಮೇಲೆ ಇಟ್ಟೆ. ಅತ್ತೆ ನನ್ನ ಕೈಗಳಿಂದ ತುಣ್ಣಿನ ತುಲ್ಲಿನಲ್ಲಿ ಸರಿಯಾಗಿ ಇಟ್ಟುಕೊಂಡಳು. ಹ್ಮ್ ಬಿಸಿ ಬಿಸಿ ಇದೆ ಅವಳ ತುಲ್ಲೊಳಗೆ. ಅತ್ತೆ I love you ಅಂದೆ. ಅತ್ತೆ ನನ್ನ ತಬ್ಬಿಕೊಂಡು ಕಿಸ್ ಮಾಡುತ್ತಾ ನನ್ನ ಕಿವಿಯಲ್ಲಿ I love you too Raja, ನಾನು ನಿನ್ನವಳು ಅಂದಳು. ಮತ್ತೆ ನಾನು ಅವಳನ್ನ ಹರಿ ಅಂತ ಮುಲುಗುತ್ತಿದ್ದಳು. ಮತ್ತೆ ನನ್ನನ್ನು ತಬ್ಬಿಕೊಂಡು ಕೆಳಗೆ ಬೀಳಿಸಿ ನನ್ನ ಮೇಲೆ ಬಂದು ನನ್ನ ತುಣ್ಣೆ ಮೇಲೆ ಕೂತುಕೊಂಡು ಮೇಲೆ ಕೆಳಗೆ ಹಾರಾಡಲು ಸ್ಟಾರ್ಟ್ ಮಾಡಿದಳು. ಆಗ ಅವಳ ಮೊಲೆಗಳು ಮೇಲೆ ಕೆಳಗೆ ಎದ್ದು ಬೀಳುತ್ತಿದ್ದವು. ಅದನ್ನು ನೋಡದೆ ಒಂದು ಅದೃಷ್ಟದ ಹಾಗೆ ಇತ್ತು. ಅತ್ತೆ ಮುಳುಗುತ್ತಾ ಮೇಲೆ ಕೆಳಗೆ ಆಡುತ್ತಾ ಹಾಗೆ ಲೀಕ್ ಮಾಡಿಕೊಂಡಳು. ಆದರೆ ನನ್ನದು ಗಟ್ಟಿಯಾಗಿಯೇ ನಿಗುರಿಕೊಂಡೇ ಇತ್ತು. ಮತ್ತೆ ಅವಳನ್ನು ಡಾಗಿ ಸ್ಟೈಲ್ನಲ್ಲಿ ನಿಲ್ಲಿಸಿ ಹಿಂದೆಯಿಂದ ತುಲ್ಲಿಗೆ ತುಣ್ಣಿ ತೋರಿಸಿ ಕೆಯ್ಯುತ್ತಾ ಇದ್ದೆ. ಸುಮಾರು ಮೂವತ್ತು ನಿಮಿಷ ಕೈದ ಮೇಲೆ ನನಗೂ ಒಳಗೆ ರಸ ಉಕ್ಕಿ ಬಂದಂತೆ ಅನಿಸಿ ಅತ್ತೆ ನನಗೆ ಬರ್ತಾ ಇದೆ ಎಲ್ಲಿಗೆ ಬಿಡಲಿ ಅಂತ ಕೇಳಿದಾಗ ಅತ್ತೆ ಒಳಗೆ ಸುರಿಸು ರಾಜ, ಆಹಾ ನನ್ನನ್ನು ಕೈದು ಕೈದು ಪ್ರೆಗ್ನೆಂಟ್ ಮಾಡೋ ಪುಟ್ಟ ಅಂತ ಹೇಳಿದಳು. ಸರಿ ಅಂತ ನಾನು ಜೋರಾಗಿ ಕೆಯ್ಯುತ್ತಾ ಅವಳ ತುಲ್ಲಿನಲ್ಲಿ ನನ್ನ ರಸ ಬಿಟ್ಟೆ. ಅದು ಅವಳ ತುಲ್ಲು ತುಂಬಿ ಹೋಗಿ ಆಚೆ ರಸ ಚೆಲ್ಲುತ್ತಿತ್ತು. ಆಗ ಅತ್ತೆ ಒಂದು ಸಲ ಕೈಯಿಂದ ಸವರಿಕೊಂಡು ಹೆಚ್ಚಾಗಿ ಚೆಲ್ಲುತ್ತಿದ್ದ ರಸವನ್ನು ನೆಕ್ಕಿಕೊಂಡಳು. ಮತ್ತೆ ನಾನು ಅತ್ತೆಯ ಮೇಲೆ ಮಲಗಿಕೊಂಡೇ ಬಿಟ್ಟೆ. ಹಾಗೆ ನನ್ನನ್ನು ಕಿಸ್ ಮಾಡಿ ನನ್ನ ತಬ್ಬಿ ಹಿಡಿದುಕೊಂಡು ಅತ್ತೆ ಮಲಗಿಸಿಕೊಂಡಳು. ಮತ್ತೆ ಎದ್ದ ಮೇಲೆ ನಿನ್ನನ್ನು ಮತ್ತೆ ಮುದ್ದಾಡಿ ಇಂತಹ ಸುಖ ಕೊಟ್ಟಿದ್ದಕ್ಕೆ thanks ಅಂತ ಹೇಳಿದಳು. ಅದಕ್ಕೆ ನಾನು ಯಾಕೆ ಮಾವ ನಿಮ್ಮನ್ನು ತೃಪ್ತಿ ಪಡಿಸಲ್ವಾ ಅಂತ ಕೇಳಿದೆ. ಅದಕ್ಕೆ ತೃಪ್ತಿ ಆಗುತ್ತಿಲ್ಲ, ಅದಕ್ಕೆ ನಿನ್ನಿಂದ ಮಾಡಿಸಿಕೊಳ್ಳೋಕೆ ಈ ಪ್ಲಾನ್ ಮಾಡಿದ್ದು ಅಂದಳು. ಮತ್ತೆ ನಾವು ಎದ್ದು ಹೋಗಿ ಸ್ನಾನ ಮಾಡುತ್ತಾ ಇನ್ನೊಂದು ರೌಂಡ್ ಮುಗಿಸಿ ಕ್ಲೀನ್ ಮಾಡಿ ಮಾಡಿಕೊಂಡು ಬಂದೆವು. ಇದಾದ ಮೊದಲ ಪಿ ಜಿಯಲ್ಲಿ ವ್ಯವಸ್ಥೆಯಲ್ಲಿ ಸರಿ ಇರಲಿಲ್ಲ, ಊಟ ಸರಿ ಇಲ್ಲ ಅಂತೆಲ್ಲ ಕಾರಣ ಹೇಳುತ್ತಾ ಕೊನೆಗೆ ಮಾವನ ಮನೆಯಲ್ಲಿ ಇದ್ದುಕೊಂಡು ಕಾಲೇಜಿಗೆ ಹೋಗೋ ಪ್ಲಾನ್ ಮಾಡಿದೆ. ಇದರಿಂದ ಅತ್ತೆ ಫುಲ್ ಖುಷಿಯಾಗಿ ನನ್ನ ಇಬ್ಬರ ಗಂಡಂದಿರ ಈಗ ಮನೆಯಲ್ಲಿ ಇರ್ತಾರೆ ಅನ್ನೋ ಖುಷಿಯಾಗಿದೆ ಅಂದಳು. ರಾತ್ರಿ ಮಾವನ ಹೆಂಡತಿಯಾಗಿ, ಹಗಲಲ್ಲಿ ನನ್ನ ಹೆಂಡತಿಯಾಗಿ ಸುಖವನ್ನು ಕೊಡುತ್ತಾ ರಸ ಒಳಗೆ ಬಿಡಿಸಿಕೊಳ್ಳುತ್ತಾ ಕಡೆಗೂ ಅತ್ತೆ ಆಸೆ ಪಟ್ಟಂತೆ ಪ್ರೆಗ್ನೆಂಟ್ ಬಿಡಿಸಿಕೊಳ್ಳುತ್ತಾ ಆದಳು. ಇಷ್ಟು ದಿನ ನನಗೆ ಕೆಯ್ಯೋಕೆ ಕಲಿಸಿ ಈಗ ಪ್ರೆಗ್ನೆಂಟ್ ಆದ ಮೇಲೆ ನನ್ನ ಸಂಕಟ ನೋಡಲಾರದೆ ಅವಳ ಊರಿನಿಂದ ಅವಳ ಅಕ್ಕನ ಕರೆಸಿಕೊಂಡಳು. ಅವಳ ಅಕ್ಕನಿಗೆ ಗಂಡನಿಲ್ಲ. ಹಾಗಾಗಿ.